ಶ್ರೀಪಾದ್, ನೋಡಿ, ನಾನೀಗ ನಮ್ಮ ಕ್ಯಾಮ್ರಾ ಪರ್ಸನ್ ಮಧುಗೆ ಹೇಳ್ತೀನಿ ನೇರವಾಗಿ ಸ್ನಾನಘಟ್ಟದ ದೃಶ್ಯಾವಳಿಯನ್ನ ತೋರಿಸೋದಕ್ಕೆ. ಈ ಸ್ನಾನಘಟ್ಟದ ಅಕ್ಕಪಕ್ಕದಲ್ಲಿಯೇ ಶವಗಳನ್ನ, ನೂರಾರು ಶವಗಳನ್ನ ಹೂತಿಟ್ಟಿರೋದಾಗಿ ಆ ಮುಸುಕುದಾರಿ ವ್ಯಕ್ತಿ ದೂರನ್ನ ಕೊಟ್ಟಿದ್ರು. ಅದರ ಆಧಾರದ ಮೇಲೆ ಎಸ್ ಐ ಟಿ ತನಿಖಾ ತಂಡ ಇಲ್ಲಿಗೆ ಆಗಮಿಸಿ ಉತ್ಖನನದ ಕಾರ್ಯವನ್ನ ಆರಂಭ ಮಾಡಿದ್ರು. ಹತ್ತು ಸ್ಥಳಗಳಲ್ಲಿ ಕೇವಲ ಆರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಇನ್ನು ಯಾವುದೇ ಪಾಯಿಂಟ್ಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಇನ್ನು ಮೂರು ಪಾಯಿಂಟ್ಗಳಿದೆ. ಆ ಪಾಯಿಂಟ್ಗಳಲ್ಲಿ ಪ್ರಮುಖವಾಗಿ ಹದಿಮೂರನೇ ಪಾಯಿಂಟ್ಗಳಲ್ಲಿ ಹಲವು ಶವಗಳನ್ನ ಹೂತಿಟ್ಟಿರೋದಾಗಿ ಆ ಅನಾಮಧೇಯ ವ್ಯಕ್ತಿ ಈಗ ಕೊಟ್ಟಿರುವಂತಹ ದೂರಿನಲ್ಲಿ ಉಲ್ಲೇಖ ಆಗಿರುವಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ಕುತೂಹಲ ಇರುವಂತದ್ದು ಹದಿಮೂರನೇ ಪಾಯಿಂಟ್ನಲ್ಲಿ. ಪ್ರಮುಖವಾಗಿ ಎಸ್ ಐ ಟಿ ತನಿಖಾ ತಂಡ ಇಲ್ಲಿ ತನಿಖೆಯನ್ನ ಆರಂಭ ಮಾಡಿದ ಬಳಿಕ ಸ್ನಾನಘಟ್ಟದಲ್ಲಿ ಯಾರಿಗೂ ಕೂಡ ಸ್ನಾನ ಮಾಡೋದಕ್ಕೆ ಅವಕಾಶ ಇರಲಿಲ್ಲ ಅನ್ನೋ ಮಾಹಿತಿ ನಾನಿಲ್ಲಿ ಬೆಳಗ್ಗೆ ಇವತ್ತು ಬಂದಾಗ ತಿಳ್ಕೊಂಡೆ. ಆದ್ರೆ ಇವತ್ತು ತಾತ್ಕಾಲಿಕವಾಗಿ ಇವತ್ತು ಒಂದು ದಿನ ಅಂದ್ರೆ ರಜೆ ದಿನ ಇರುವಂತ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತನಿಖಾ ತಂಡ ಇದೊಂದು ಬ್ರೇಕ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗಾಗಿ ಇವತ್ತು ಸ್ನಾನಘಟ್ಟಕ್ಕೆ ಭಕ್ತರು ಕೂಡ ಆಗಮಿಸಿ ಎಂದಿನಂತೆ ತಮ್ಮ ಪ್ರತಿ ಬಾರಿಯೂ ಕೂಡ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ನೇತ್ರಾವತಿ ನದಿಯಲ್ಲಿ ಸ್ನಾನವನ್ನ ಮಾಡಿ ಆ ಬಳಿಕ ಆ ಮಂಜುನಾಥನ ದರ್ಶನವನ್ನ ಮಾಡೋದು ಒಂದು ವಾಡಿಕೆ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ನಾನು ಇಲ್ಲಿ ಬಂದಾಗ ತುಂಬಾ ಜನ ಸೇರಿದ್ರು. ಆ ಈಗಲೂ ಕೂಡ ನಾವು ಗಮನಿಸಬಹುದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಸೊ ಹಾಗಾಗಿ ನೋಡಿ, ಈ ಒಂದು ಜಾಗದ ಅಕ್ಕಪಕ್ಕದಲ್ಲೇ ಈ ಉತ್ಖನನ ಕಾರ್ಯಗಳು ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಯಾವುದೇ ಭಯದಲ್ಲಿ ಯಾರು ಕೂಡ ಇಲ್ಲ. ಎಲ್ಲ ಒಂದ್ ಕಡೆ ಭಯದ ವಾತಾವರಣ ಸೃಷ್ಟಿ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇಲ್ಲಿ ಆ ತರದ ಬೆಳವಣಿಗೆ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಇನ್ನು ಇಲ್ಲಿ ಒಂದಷ್ಟು ಜನ ಆಟೋ ಚಾಲಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಪ್ರಮುಖವಾಗಿ ಯಾಕಂದ್ರೆ ಈ ಆಟೋ ಚಾಲಕರು ಆ ಇಲ್ಲಿ ಪ್ರತಿಯೊಂದು ಬೆಳವಣಿಗೆಯನ್ನು ಕೂಡ ಅವರು ಗಮನಿಸಿರ್ತಾರೆ. ಸರ್ ನಮಸ್ಕಾರ. ಯಾಕೆ ಸರ್ ಭಯನಾ? ಬನ್ನಿ, ಒಂದ್ ನಿಮಿಷ ಬನ್ನಿ, ತೊಂದರೆ ಆಗುತ್ತಾ ನಿಮ್ಗೆ ಸರ್? ಅಲ್ಲ, ನೀವೇನ್ ತನಿಖೆ ಅಂತಲ್ಲ ಸರ್? ಇರ್ಲಿ, ಪರವಾಗಿಲ್ಲ. ನೋಡಿ, ಯಾರು ಕೂಡ ಸ್ಥಳೀಯರೆಲ್ಲ ಒಂದ್ ಕಡೆ ಮಾತಾಡೋದಕ್ಕೆ ಹಿಂದೇಟನ್ನ ಹಾಕ್ತಾರೆ. ಯಾಕಂದ್ರೆ ನಾನು ಭಕ್ತರನ್ನ ಆ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದ್ರೆ ಭಕ್ತರು ಇಲ್ಲಿಗೆ ಬರ್ತಾರೆ, ದರ್ಶನವನ್ನ ಪಡೆದುಕೊಂಡು ಹೋಗ್ತಾರೆ. ಆದ್ರೆ ಪ್ರಮುಖವಾಗಿ ಇಲ್ಲಿನ ಸ್ಥಳೀಯರು ಇಲ್ಲಿ ಏನೇನು ಆಗುತ್ತೆ, ಏನೆಲ್ಲ ಆಗಿರುತ್ತೆ ಅನ್ನೋದು ಅವ್ರಿಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನೋಡಿ, ಯಾರು ಕೂಡ ಒಂದು ರೀತಿಯಲ್ಲಿ ಕೆಲವರು ಮಾತ್ರ ಮಾತಾಡ್ತಿರ್ಬೋದು ಅಂತ ಅನ್ಸುತ್ತೆ. ನೋಡಿ, ನಾನು ಆ ಶ್ರೀಪಾದ ನಾನು ಒಳಗಡೆ ಹೋಗ್ತೀನಿ, ಆ ಭಕ್ತರನ್ನ ಮಾತಾಡ್ಸುವಂತ ಪ್ರಯತ್ನವನ್ನ ಕೂಡ ಮಾಡ್ತೀನಿ. ಆ ಸರ್, ದರ್ಶನ. ಹಾ ಅಜ್ಜಿ, ಎಲ್ಲಿ ಎಲ್ಲಿಯವ್ರು ನೀವು?
ನಾವು ತಮಿಳ್ನಾಡು, ಕೊಯಮತ್ತೂರು.
ತಮಿಳ್ ತಮಿಳ್ನಾಡು ಕೊಯಮತ್ತೂರು.
ಕೊಯಮತ್ತೂರು ಕನ್ನಡ ಬರ್ತದೆ.
ಕನ್ನಡ ಬರ್ತಾ? ಹಾ
ನಾವು ಹುಟ್ಟು ಇದೇ ಮೈಸೂರು, ಮೈಸೂರೇನೆ.
ಹಾ,
ಈಗ ನಾವು ಯಾವಾಗಲೂ ಮೂವತ್ತು ನಲ್ವತ್ತು ವರ್ಷದಿಂದ ಆ ಅಪ್ಪನ ಬಂದು ದರ್ಶನ ಮಾಡಿಸ್ತೀವಿ. ಆದರೆ ಏನೋ ಎಲ್ಲ ಒಳ್ಳೇದು ಮಾಡ್ತಾರೆ ಅಷ್ಟೇಪ್ಪ.
ಈಗ ಅಜ್ಜಿ ಏನ್ ಗೊತ್ತಾ, ಇಲ್ಲಿ ನೋಡಿ ಅಲ್ಲೇ ಅಲ್ಲೊಂದ್ ಪಾಯಿಂಟ್ ಮಾಡಿದಾರಂತೆ, ಅಲ್ಲೊಂದ್ ಪಾಯಿಂಟ್ ಮಾಡಿದ್ದಾರೆ, ಆ ಈ ತರದೆಲ್ಲ ಅಲ್ಲಿ ಹೂತಿಟ್ಟಿದ್ದಾರೆ ಅನ್ನೋದು ಒಂದಷ್ಟು ಆರೋಪಗಳು, ಅದಕ್ಕೆ ತನಿಖೆ ಕೂಡ ನಡೀತಾ ಇದೆ. ನಿಮ್ಗೆ ಈ ವಿಚಾರ ಗೊತ್ತಾದಾಗ ಏನ್ ಅನ್ನಿಸ್ತು?
ನಮ್ಗೆ ಏನು ಅಂದರೆ ನಾವು ಹೊರಗಡೆಯಿಂದ ಬರೋರ್ನೇ ಹೇಳೋಕ್ಕಾಗೋದು. ಯಾಕಂದರೆ ಇದು ಧರ್ಮಸ್ಥಳ ಅಂತ ಹೆಸರಿಟ್ಟಿದ್ದೆ, ಆದ್ದರಿಂದ ಇದನ್ನು ನಾವು ದೊಡ್ಡ ವಿಚಾರ ಅಂತ ನಾವು ಇದು ತೆಗೆಯೋದಂತಿಲ್ಲ. ಇದು ನಮ್ಮಂತೆ ಹೊರಗಡೆ ಬರೋರು ಮಾಡೋದೆ ಇಷ್ಟೇ ನಾನು ಹೇಳೋದು. ಇದಕ್ಕಿಂತ ಏನು ನಾನು
ಇಲ್ಲ, ಆ ತರ ಎಲ್ಲ ಆಗಿದೆ ಅಂತ ಅನ್ಸುತ್ತಾ ನಿಮ್ಗೆ?
ಏನಪ್ಪ ಅವ್ರಿಗೆ ಗೊತ್ತು, ಪರಮಾತ್ಮನಿಗೆ ಗೊತ್ತು, ನಮಗೇನು ಗೊತ್ತಿಲ್ಲಪ್ಪ. ಅದೇ ಇರ್ಬೋದು, ಹತ್ತರಲ್ಲಿ ಒಂದು ನಿಜ ಇರ್ಬೋದು, ಬಾಕಿ ಸುಳ್ಳೇ ಇರ್ಬೋದು, ಇಷ್ಟೇ.
ಬಟ್ ಏನೇ ಆದ್ರೂ ಕೂಡ ಇನ್ವೆಸ್ಟಿಗೇಷನ್ ಇಂದ ಗೊತ್ತಾಗ್ಬೇಕು. ಕರೆಕ್ಟ್ ಶ್ರೀಪಾದ್. ನೋಡಿ, ಆ, ಇಲ್ಲಿ ತಮಿಳ್ನಾಡಿಂದ ಬಂದಿರುವಂತ ಭಕ್ತರು, ಆ ನೋಡಿ ಇಲ್ಲಿ ಶ್ರೀಪಾದ್, ನಾನು ಇಲ್ಲಿ ಬಂದಾಗ ಒಂದಷ್ಟು ಜನ ಮಾತಾಡೋದಕ್ಕೆ ಹಿಂದೇಟನ್ನ ಕೂಡ ಹಾಕ್ತಿದ್ರು. ಸರ್, ನೀವು ಎಲ್ಲಿಂದ ಬಂದಿರೋದು?
ರಾಜಸ್ಥಾನ್.
ರಾಜಸ್ಥಾನ್. ಕನ್ನಡ ಬರ್ತಾ?
ಸ್ವಲ್ಪ ಸ್ವಲ್ಪ ಬರುತ್ತೆ ಸರ್.
ಓಕೆ, ಏನ್ ಅನ್ನಿಸ್ತು ನಿಮ್ಗೆ ಇಲ್ಲಿನ ಬೆಳವಣಿಗೆ ನೋಡಿದಾಗ?
ಹಿಂದಿ ಹಿಂದಿ ಬೋಲೋ ಆಪ್.
ಇಲ್ಲಿನ ಡೆವಲಪ್ಮೆಂಟ್ ಆಗ್ತಿದೆಯಲ್ಲ ಈಗ, ಅದನ್ನ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು? ಅರ್ಥ ಆಯ್ತಲ್ಲ?
नहीं, अभी थोड़ा अच्छा डेवलपमेंट हो रहा है, फिर भी पहले जैसे नहीं थे। पहले बहुत गल गंदगी था, पार्किंग।
नहीं, इधर का बारे में मैं क्या पूछ रहा हूँ, इधर बहुत सारा बॉडी को दफन किया बोल के एक आदमी ने आके कंप्लेंट किया है, उसके बारे में आपको पता चला?
हाँ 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 हाँ, वो आज सुना है, उसका इतना आइडिया नहीं है कुछ। वो भी अच्छा मैसेज नहीं है, बहुत गलत मैसेज है, अच्छा मैसेज नहीं है। लेकिन अभी भगवान के मंदिर में है तो वो बात बोलनी
आपने बोल रहे हो ये गलत मैसेज, ಇದು ತಪ್ಪು ಸಂದೇಶ ಅಂತ.
ಸಂದೇಶ ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ತಪ್ಪು ಸಂದೇಶ. ಬಟ್ ನಾ ಈಗ ದೇವಸ್ಥಾನಕ್ಕೆ ಬಂದಿದೆ, ಈ ಥರ ಮಾತಾಡೋಕ್ಕೆ ಆಗಲ್ಲ.
ಮೇಡಮ್ ಒಂದ್ ನಿಮಿಷ, ಎಲ್ಲಿಂದ ಬಂದಿರೋದು ಮೇಡಮ್? ಬನ್ನಿ ಮೇಡಮ್, ಒಂದ್ ನಿಮಿಷ.
ತಿಪಟೂರು, ತುಮ್ ತುಮಕೂರಿಂದ ಬಂದಿರೋದು.
ತುಮಕೂರಿಂದ ಬಂದಿರೋದಾ? ಈಗ ಇಲ್ಲಿಂದೆಲ್ಲ ಡೆವಲಪ್ಮೆಂಟ್ ಎಲ್ಲ ಆಗ್ತಿದೆಯಲ್ಲ, ಒಂದಷ್ಟು ಜನ ಶವಗಳನ್ನ ಹೂತಿಟ್ಟಿದ್ದಾರೆ ಹಾಗೆ ಹೀಗೆ ಅಂತೇಳಿ, ನಿಮ್ಗೇನ್ ಅನಿಸ್ತದ ಆ ವಿಚಾರ ಗೊತ್ತಾದಾಗ?
ಪರವಾಗಿಲ್ಲ, ಅಂದರೆ ಮುಂಚೆಯಿಂದ ತುಂಬ ಚೆನ್ನಾಗಾಗಿದೆ ಇವಾಗ.
ಅಲ್ಲ ಅಲ್ಲ, ನಾ ಕೇಳ್ತಿರೋದು ಸ್ನಾನಘಟ್ಟದ ಬಗ್ಗೆ ಅಲ್ಲ, ಇಲ್ಲಿ ಶವಗಳನ್ನ ಹೂತಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ಯಾ?
ಇಲ್ಲ ಇಲ್ಲ.
ನೀವು ಬಂದಿರೋ ಧರ್ಮಸ್ಥಳದ ದರ್ಶನ ಮಾಡೋದಕ್ಕೆ.
ಹಾಂ, ಹೌದು.
ಮೇಡಮ್, ನಿಮ್ಗೆ ಯಾರು ಗೊತ್ತಿದೆಯಾ ಮೇಡಮ್? ಓಕೆ, ಇರ್ಲಿ, ಪರವಾಗಿಲ್ಲ. ನೋಡಿ, ಇಲ್ಲಿ ಭಕ್ತರಿಗೆ ಯಾವುದೇ ಅರಿವಿಲ್ಲ. ನಾವು ಬಂದಿರೋದು ಇಲ್ಲಿ ದರ್ಶನ ಮಾಡಬೇಕು, ಸ್ನಾನಘಟ್ಟದಲ್ಲಿ ಸ್ನಾನವನ್ನ ಮಾಡಬೇಕು ಅನ್ನೋದು ಮಾತ್ರ ಇರುವಂಥದ್ದು. ಸೊ ನೋಡಿ, ಇನ್ನು ಶ್ರೀಪಾದ್ ನೋಡಿ, ಇಲ್ಲಿ ಯಾಕೋ ಆಟೋ ಚಾಲಕರು ತುಂಬಾ ಹೆದರ್ತಿದ್ದಾರೆ ಮಾತಾಡೋದಕ್ಕೆ. ಯಾಕಂದ್ರೆ ಆ ಅವ್ರನ್ನ ಪ್ರಯತ್ನ ಮಾಡ್ತೀನಿ ಶ್ರೀಪಾದ್ ಅವ್ರನ್ನ ಮಾತಾಡ್ಸೋದಕ್ಕೆ. ನೋಡಿ ಯಾವ ತರ ಇದ್ ಮಾಡ್ತಿದ್ದಾರೆ ಅಂದ್ರೆ ಮಾತಾಡೋದಕ್ಕೆ ಅವರು ಹಿಂಜರಿತಿದ್ದಾರೆ. ಅಣ್ಣ, ಎಲ್ಲಿಂದ ಬಂದಿರೋದು?
ಇಲ್ಲೇ ಲೋಕಲ್ ಅಣ್ಣ,
ಲೋಕಲಾ? ಇಲ್ಲಿ ಇಲ್ಲಿ ಲೋಕಲ್.
ಇಲ್ಲೇ ಮುಂದೆ.
ಅದು ಏನ್ ಅನ್ನಿಸ್ತು ಇದೆಲ್ಲ ನೋಡಿ, ಅಲ್ಲೊಂದಷ್ಟು ಜನ ಪೊಲೀಸರು ಅವ್ರೆ, ಅಲ್ಲೊಂದಷ್ಟು ಜನ ಪೊಲೀಸರು ಅವ್ರೆ.
ಏನಿಲ್ಲ ಅಣ್ಣ, ಮಾಮೂಲಿ ಅನ್ನಿಸ್ತು. ಮಾಮೂಲಿ ಬರೋದು ಸ್ವಾಮಿ ಸ್ಥಳಕ್ಕೆ ಬಂದಿದೀವಿ, ಪೂಜೆ ಮುಗಿಸ್ಕೊಂತೀವಿ, ಸ್ನಾನ ಮಾಡಕ್ ಬಂದಿದೀವಿ.
ಹಾ, ಅಲ್ಲ ಅಲ್ಲ ಅಲ್ಲ, ಈಗ ಇಲ್ಲೆಲ್ಲ ಶವಗಳನ್ನ ಹೂತಿಟ್ಟಿದ್ದಾರೆ ಅಂತಂದ್ರಲ್ಲ,
ಗೊತ್ತಿಲ್ಲ ಅಣ್ಣ, ನಾವು ನೋಡಿಲ್ಲ
ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ,
ಅಲ್ಲ ಅಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ನಮಗೆ ಏನು ಗೊತ್ತಿಲ್ಲ.
ಸತ್ಯನಾ ಸುಳ್ಳ ಅಂತ
ಏ
ಅದೆಲ್ಲ. ಪರಮಾತ್ಮ ದೇವ್ರು ನೋಡ್ಕಂತಾನೆ ಅಷ್ಟೆ.
ನಮಗೆ ಹೌದೌದು, ನಮಗೆ ಏನು ಹೇಳೋಕ್ಕಾಗೋದಿಲ್ಲ.
ದೇವ್ರಿಗೆ ಗೊತ್ತು. ಓಕೆ, ಎಸ್ ನೋಡಿ ಶ್ರೀಪಾದ್, ಪರಮಾತ್ಮನಿಗೆ ಗೊತ್ತು ಅಂತ ಹೇಳ್ತಾರೆ. ಇರ್ಲಿ, ಪರವಾಗಿಲ್ಲ. ನಾನು ಆಟೋ ಚಾಲಕರನ್ನ ಮಾತಾಡ್ಸೋಕೆ ಹೋಗೋದಿಲ್ಲ, ಯಾಕಂದ್ರೆ ತುಂಬಾ ಭಯ ಪಡ್ತಿದ್ದಾರೆ ಇಲ್ಲಿನ ಸ್ಥಳೀಯರು. ಅಂದ್ರೆ ಇಲ್ಲಿ ಸರ್, ಇಲ್ಲಿ ಅಷ್ಟೊಂದು ಭಯನ ಸರ್ ಇಲ್ಲಿ ಮಾತಾಡೋದಕ್ಕೆ?
ಭಯ ಏನಿಲ್ಲ ಸರ್, ಎಸ್ ಐ ಟಿ ತನಿಖೆ ಆಗ್ತಾ ಇದೆಲ್ಲ, ತನಿಖೆ ಆಗಲಿ,
ಹಾ, ನಾ ತನಿಖೆ ಓಕೆ, ತನಿಖೆಯಿಂದ ಸತ್ಯಾಸತ್ಯತೆ ಹೊರ ಬರುತ್ತೆ.
ಮಾತಾಡ್ಲಿಕ್ಕಿಲ್ಲ ನಾವು, ತನಿಖೆ ಆಗಲಿ.
ಅಲ್ಲ ಸರ್, ಈಗ ನೀವು ಕಂಪ್ಲೇಂಟು ಅಲ್ಲ, ಆ ಕಂಪ್ಲೇಂಟ್ ಮಾಡಿರೋದು ಅಲ್ಲ, ಕಂಪ್ಲೇಂಟಲ್ಲಿ ನಿಮ್ಮ ಹೆಸರು ಇಲ್ಲ, ಮತ್ತೆ ಭಯ ಯಾಕೆ ಮಾತಾಡೋದಕ್ಕೆ?
ಅಲ್ಲ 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 ಅಲ್ಲ, ಭಯ ಇಲ್ಲ. ಎಸ್ ಐ ಟಿ ತನಿಖೆ ಆಗೋಣ, ಮಾತಾಡೋದು ಸರಿಯಲ್ಲ ಹಂಗೆ.
ಅಲ್ಲ, ಈಗ ನೀವು ಎಷ್ಟು, ನೀವು ಇಲ್ಲಿ ಲೋಕಲ್ ಅವರು, ನಿಮಗೆ ಇಲ್ಲಿ ಪ್ರತಿಯೊಂದು ಕೂಡ ಗೊತ್ತಿರುತ್ತೆ. ಇವತ್ತು ಒಬ್ಬ ವ್ಯಕ್ತಿ ಬಂದು ನಾನು ಇಲ್ಲಿ ಇಷ್ಟೊಂದು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತಂದಾಗ ನಿಮ್ಗೇನು ಅನ್ನಿಸ್ತು?
ನನಗೇನು ಗೊತ್ತಿಲ್ಲ.
ನಮಗೇನು ಅನ್ಸಲ್ಲ. ಇವರು ಇಲ್ಲಿ ನದಿಯಲ್ಲಿ ಬಂದು ಪಾಪ ಎಷ್ಟೋ ವರ್ಷದಿಂದ ಅಂದರೆ ನದಿಯಲ್ಲಿ ಈಗ ಬಂದು ಸಾಯ್ತಾರೆ. ಏನಂದರೆ ಬಿದ್ದು ಏನಾದರೂ ಸುಳಿ ಇದೆಲ್ಲ ಸುಳಿ ಎಲ್ಲ ಇದಾಗಿ ಮೊದಲು ಕೊಲ್ತ ಶವ ಎಲ್ಲ ಇರ್ತದೆ, ಅದು ಹೂತಿರ್ತಾರೆ. ಅದಾದರೆ ಪಂಚಾಯತಲ್ಲಿ ಇದಿದೆ, ಮತ್ತು ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರಲ್ಲ, ಅದರ ಭರವಸೆ ನಮಗೆ ನ್ಯಾಯ ಇದೆ.
ಈಗ ಹತ್ತು ಪ್ಲೇಸ್ ಅಲ್ಲಿ ಒಂದು ಪ್ಲೇಸ್ ಅಲ್ಲಿ ಮಾತ್ರ ಏನೋ ಸ್ವಲ್ಪ ಅಸ್ಥಿಗಳು ಸಿಕ್ಕಿದೆ, ಅದನ್ನ ಎಫ್ ಎಸ್ ಎಲ್ ಕಳ್ಸಿದಾರೆ ಅಂತಂದ್ರು. ಉಳಿದ ಒಂಬತ್ತು ಪಾಯಿಂಟ್ಗಳಲ್ಲೂ ಕೂಡ ಏನೂ ಸಿಕ್ಕಿಲ್ಲ. ಅಂದ್ರೆ ಈಗ ಹತ್ತು, ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ, ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತೇಳಿ. ಆದ್ರೆ ಇಲ್ಲಿ ಒಂಬತ್ತು ಪ್ಲೇಸ್ ಅಲ್ಲಿ ಏನೂ ಕೂಡ ಸಿಕ್ಕಿಲ್ಲ. ಇನ್ನು ಮೂರು ಪಾಯಿಂಟ್ಗಳಲ್ಲಿ ಇನ್ನೂ ಹುಡುಕಾಟ ನಡಿಬೇಕು. ಸೊ ಇಲ್ಲಿ ಒಂಬತ್ತು ಪ್ಲೇಸ್ ಅಲ್ಲಿ ಏನೂ ಸಿಕ್ಕಿಲ್ಲ ಅಂತಂದಾಗ ಇದು ಏನ್ ಅನಿಸ್ತಾ ಇರುತ್ತೆ? ಯಾಕಂದ್ರೆ ಒಂದು ಸಂದೇಶವನ್ನ ಕೊಡುವಂತ
ಇಲ್ಲಿ ಕೊಲೆ ಆಗಿದ್ದು ಏನು ಇದಿಲ್ಲಲ್ಲ ಸರ್, ಇಲ್ಲಿ ಕೊಲೆ ಆಗಿದ್ದು ಯಾವುದು ಎಸ್ ಐ ಟಿ ತನಿಖೆ ಇದ್ದಾರೆ, ಪೊಲೀಸ್ ಇದ್ದಾರೆ, ಕಾನೂನಿದೆ, ಎಲ್ಲ ನಾವು ಕಾನೂನಿಗೆ ಅಂಬೇಡ್ಕರ್ ಸಂವಿಧಾನಕ್ಕೆ ನಾವು ಬದ್ಧವಾಗಿದ್ದಿರ್ತೇವೆ.
ತನಿಖೆ ಮಾಡಿ ತನಿಖೆ ಮಾಡಿ ಎಸ್ ಐ ಟಿ ಹೇಳ್ತಾರಲ್ಲ.
ಅಲ್ಲ, ಕ್ಷೇತ್ರದಲ್ಲಿ ಈ ತರ ಕೊಲೆಗಳಾಗ್ತಿತ್ತು, ಈ ಒಂದು ಜಾಗದಲ್ಲಿ ಕೊಲೆಗಳಾಗಿತ್ತು, ಅತ್ಯಾಚಾರಗಳಾಗಿತ್ತು, ತುಂಬಾ ಜನ ಮಿಸ್ಸಿಂಗ್ ಆಗಿತ್ತು, ಈ ತರದ ಆರೋಪಗಳು ಕೇಳಿ ಬರ್ತಾ ಇದೆ.
ನಮ್ಮ ಕ್ಷೇತ್ರದಲ್ಲಿ ಆ ಥರ ಅನಾಚಾರ ಏನು ಆಗಲಿಲ್ಲ ಅದು ಗೊತ್ತಿಲ್ಲ ಸರ್. ಸೌಜನ್ಯದ ಆದರೆ ಕೇಳಿದ್ದೇವೆ ಅಷ್ಟೇ, ಅಲ್ಲಾದರೆ ಬೇರೆ ಹೋರಾಟದ ನಮಗೆ ಗೊತ್ತಿಲ್ಲ,
ಈಗ ಯಾರೋ ಇನ್ನೊಬ್ರು ಬಂದಿದ್ದಾರೆ, ನಿನ್ನೆ ಒಬ್ರು ಬಂದ್ರು, ನಾನು ಒಬ್ಬ ನಾನು ಇದ್ದೆ ಅವತ್ತು ಹದಿನೈದು ವರ್ಷದ ವಿಚಾರ, ಒಂದು ಹುಡುಗಿಯ ವಿಚಾರವಾಗಿ ನಾನು ಕೂಡ ಕಣ್ಣ ನೋಡಿದೆ, ನಾನು ಕೂಡ ತೋರಿಸ್ತೇನೆ ಅಂತೇಳಿ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಮಗೆ ಗೊತ್ತು ಮಾಹಿತಿ ಇಲ್ಲ, ಗೊತ್ತಿಲ್ಲ ಸರ್. ನಾವು ಗೊತ್ತಿದ್ದು ಹೇಳ್ಬೇಕು ಸತ್ಯ. ಈಗ ಸೌಜನ್ಯದಾದರೆ ಹೇಳ್ಬೋದು, ಇದಾಗಿದ್ದು ಅತ್ಯಾಚಾರ ಆಗಿದ್ದದ್ದು, ಅದು ಯಾರೇ ಮಾಡಿ ಆಗಲಿ ತನಿಖೆ ಆಗಲಿ, ಅದಕ್ಕೆ ಕೋರ್ಟ್ ಇದೆ, ಕಾನೂನಿದೆ, ಅದೇ ಪ್ರಕಾರ ತನಿಖೆ ಆಗಲಿ. ನಾವು ಸಹ ಹೋರಾಟ ಮಾಡಿದ್ದೇವೆ, ಹೆಗ್ಡೆಯವರ ಪರವಾಗಿ ಹೋರಾಟ ಸಹ ಮಾಡಿದ್ದಾರೆ.
ನೋಡಿ, ಈಗ ಪ್ರಮುಖವಾಗಿ ಶ್ರೀಪಾದ್, ಇವತ್ತು ಎಸ್ ಐ ಟಿ ತನಿಖೆಯನ್ನು ನಡೆಸ್ತಾ ಇದೆ, ಎಸ್ ಐ ಟಿ ತನಿಖೆ ಆಗ್ತದೆ, ಹಾಗಾಗಿ ನಾವೇನು ಕೂಡ ಮಾತಾಡಕ್ ಬರೋದಿಲ್ಲ ಅಂತೇಳಿ ಸ್ಥಳೀಯರೇ ಹೇಳ್ತಿದ್ದಾರೆ. ಆದ್ರೆ ಒಂದು ವಿಚಾರ ಇಲ್ಲಿ ಸತ್ಯಾಸತ್ಯತೆ ಹೊರ ಬರಬೇಕು. ಪ್ರತಿಯೊಬ್ರು ಕೂಡ ಇದೇ ವಿಚಾರಕ್ಕೋಸ್ಕರ ಕಾಯ್ತಾ ಇರೋದು. ಒಂದು ಕಡೆ ಭಕ್ತರು ಇಲ್ಲಿಗೆ ಬರ್ತಾ ಇರುವಂತ ಸುಮಾರು ಜನರಲ್ಲಿ ಇಲ್ಲಿ ಏನ್ ಆಗ್ತಾ ಅನ್ನೋದು ಗೊತ್ತಿಲ್ಲ. ಅವರಿಗೆ ಇರುವಂತದ್ದು ಮಂಜುನಾಥನ ದರ್ಶನವನ್ನ ಮಾಡ್ಬೇಕು, ನೇತ್ರಾವತಿ ಸ್ನಾನಗಡದಲ್ಲಿ ಸ್ನಾನವನ್ನ ಮಾಡಿ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅನ್ನೋದು ಮಾತ್ರ ಅವ್ರ ಮೈಂಡಲ್ಲಿ ಇದ್ರೆ, ಇನ್ನು ಕೆಲವರಲ್ಲಿ ಆ ಯಾವುದೇ ರೀತಿಯಂತ ಆತಂಕಗಳಿಲ್ಲದೆ ಬರ್ತಾರೆ. ಇನ್ನು ಸ್ಥಳೀಯರಲ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳಿದೆ, ಇಲ್ಲಿ ಏನ್ ಆಗ್ತಾ ಇದೆ, ಸತ್ಯಾಸತ್ಯತೆ ಹೊರಬರೋದು ಯಾವಾಗ, ಆದಷ್ಟು ಬೇಗ ಬರ್ಲಿ, ಎಸ್ ಐ ಟಿ ತನಿಖೆ ಒಂದ್ ರೀತಿಲಿ ಬೇಗ ಮುಗಿದು ಒಂದು ನಿಜಾಂಶ ಹೊರಬರ್ಲಿ ಅನ್ನೋದು ಪ್ರತಿಯೊಬ್ಬರ ಮಾತು ಕೂಡ ಆಗಿರುವಂತದ್ದು. ಆ ಶ್ರೀಪಾದ್.
ಓಕೆ ಓಕೆ ನಾಗೇಂದ್ರ ಬಾಬು ಸಂಪರ್ಕದಲ್ಲಿರಿ, ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮಿಂದ ಪಡಿತೀನಿ. ಅಭಿಷೇಕ್ ಹಾಗೇನೆ ನಾಗೇಂದ್ರ ಬಾಬು, ಮಾರುತಿ, ಈಗ ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ನಿಮ್ಮ.